ಶಾಂತಿನಗರ ಕ್ಷೇತ್ರದ ಶಾಸಕ ಎನ್ಎ ಹ್ಯಾರಿಸ್ ಹಾಗೂ ಪುತ್ರ ಮಹಮ್ಮದ್ ನಲಪಾಡ್ ಅವರ ನೇತೃತ್ವದಲ್ಲಿ ನನ್ನ ತತ್ವ ಮನುಷ್ಯತ್ವ ಮೈ ಬಿಲೀಫ್ is humanity ಕಾರ್ಯಕ್ರಮ ನಡೀತಾ ಇದೆ. ಆಸ್ಟಿನ್ ಟೌನ್ನ ನಂದನ್ ಗ್ರೌಂಡ್ನಲ್ಲಿ ನಡೀತಾ ಇರುವಂತಹ ಮಾನವೀಯತೆ ಹಬ್ಬಕ್ಕೆ ಶಾಸಕ ಎನ್ ಹ್ಯಾರಿಸ್ ಚಾಲನೆ ನೀಡಿದ್ರು. ಶಾಸಕ ಹ್ಯಾರಿಸ್ ಅವರ ಜನ್ಮದಿನ ಅಂಗವಾಗಿ ಎನ್ಎ ಹ್ಯಾರಿಸ್ ಫೌಂಡೇಶನ್ ವತಿಯಿಂದ ಇಂದಿನಿಂದ ಮೂರು ದಿನಗಳ ಕಾಲ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಉದ್ಯೋಗ ಮೇಳ, ಪೆನ್ಷನ್, ವೈದ್ಯಕೀಯ ತಪಾಸಣೆ, ಅಸಂಘಟಿತ ಕಾರ್ಮಿಕ ಸಂಘಟನೆಗಳಿಗೆ ಸ್ಥಳದಲ್ಲೇ ಪರಿಹಾರ, ಮತದಾರರ ನೋಂದಣಿ, ತಿದ್ದುಪಡಿ, Aadhaar, voter I D, senior citizen card, auto, uniform, school bag, insurance, driving licence insurance, Yashasvini ಕಾರ್ಡ್ಗಳನ್ನು ವಿತರಣೆ ಮಾಡಲಾಗ್ತದೆ. ನಾಳೆ ಕ್ರಿಸ್ಮಸ್, ನಾಡಿದ್ದು ಪೊಂಗಲ್ ಹಬ್ಬವನ್ನ ಮೈದಾನದಲ್ಲಿ ಆಚರಿಸಲಾಗುತ್ತೆ. ಸಾವಿರಾರು ಸಂಖ್ಯೆಯಲ್ಲಿ ಮಹಿಳೆಯರು, ವೃದ್ಧರು, ವಿಕಲಚೇತನರು ಆಗಮಿಸಿ ಸೌಕರ್ಯ ಪಡೆದುಕೊಳ್ತಿದ್ದಾರೆ.
ನೊಂದವರ ಬಾಳಿಗೆ ಜನಪ್ರಿಯ, ಜನ ಮೆಚ್ಚಿನ ನಾಯಕರು, ಸೋಲಿಲ್ಲದ ಸರ್ದಾರರು, ಸತತ ನಾಲ್ಕು ಬಾರಿ ಮಾನ್ಯ ಶಾಸಕರಾದ ಶ್ರೀಯುತ ಎನ್ ಎ ಹ್ಯಾರಿಸ್ ರವರಿಗೆ ನಿಮ್ಮ ಜೋರಾದ ಚಪ್ಪಾಳೆ ಮೂಲಕ ಸ್ವಾಗತವನ್ನ ಬಯಸೋಣ. ಹಾಗೂ ಹುಟ್ಟುಹಬ್ಬದ ಸಂಭ್ರಮದಲ್ಲಿರ್ತಕ್ಕಂಥ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. Happy birthday Shri N A Haris. ಆಗಿ ಸ್ಕೂಲ್ ವೈಸ್ ಹೋದ್ರೆ ಉತ್ತಮ. ನೀವು ಶಿಸ್ತಿನ ಸಿಪಾಯಿಗಳು ಮಕ್ಕಳು, ಅವರಿಗೆ ನಾವೇನು ಹೆಚ್ಚು.
ನಾನು ನಿಮಗೆ ಕೊಟ್ಟಿರುವ ಆಶೀರ್ವಾದ ನೀವು ಗ್ಯಾರಂಟಿ ಸ್ವರ್ಗಕ್ಕೆ ಹೋಗಿದ್ದೀವಿ ಅಂದನು. ಸೊ ಆ ತಾ ನಮ್ಮ ತಾಯಿ ಕರ್ನಾಟಕ ತಾಯಿಯಾದ ಭುವನೇಶ್ವರಿ ತಾಯಿಯವರು ಅವ್ರಿಗೆ ಏನೇನು ನೀವು ಮಾಡಬೇಕಂದನು ಇವ್ರ ಹತ್ರ ನಮ್ಮ ಭುವನೇಶ್ವರಿ ತಾಯಿಯಾದ ಕನ್ನಡ ತಾಯಿಯಾದ ಭುವನೇಶ್ವರಿ ಮಾತಾ ಹೇಳಿದ್ದಾರೆ. ಸೊ ಆ ಶಿವಾಜಿನಗರ್ ಬೇಡ ಎಂದು ಹೇಳಿ ಶಾಂತಿನಗರ್ ತೊಗುದಿಗೆ four times continue M L A ಅಂದ್ರೆ ಇಡೀ ನಮ್ಮ ಶಾಂತಿನಗರ್ ಹಿಸ್ಟ್ರಿನಲ್ಲಿ ಒಬ್ಬರು ಇರ್ತಾರೆ ಅಂದ್ರೆ ಅವ್ರು ಎನ್ ಎ ಹ್ಯಾರಿಸ್ ಅಂದ್ರು. ಈ ಎನ್ ಎ ಹ್ಯಾರಿಸ್ದು ಪದ ನಮಗೆ ನಾವು ಹೇಳ್ಬೇಕಂದ್ರೆ ಹ್ಯಾರಿಸ್ ಎಂಬುದು ಫೈವ್ ಲೆಟರ್ಸ್. ಈಗ ನೀವು ಅಲ್ಲಾ five letters, Quran five letters, Harris five letters, ಈಗ Bible five letters, Jesus five letters, N A Harris five letters, Shiva five letters, Geetha five letters, Harris five letters, Buddha five letters, truth five letters, Harris five letters, Kural five letters, human five letters.
ನಾವೆಲ್ಲ ಭಾರತೀಯರು, ನಾವೆಲ್ಲ ಮನುಷ್ಯರಾಗಬೇಕು ಅನ್ನೋ ಸಂದೇಶವನ್ನು ಪ್ರತಿಯೊಬ್ಬರಿಗೂ ಕೊಡುವಂಥ ಕೆಲಸ ಕಳೆದ ಹದಿನೈದು ವರ್ಷದಿಂದ ಮಾಡ್ತಾ ಬಂದಿದ್ದೀನಿ. ನನ್ನ ತತ್ವ ಮನುಷ್ಯತ್ವ, ಇದೇ ಸಂದೇಶವನ್ನು ನನ್ನ ಜೀವನ ಅಂತೇಳಿ ನಾನು ಇದನ್ನು ಫಾಲೋ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಹಿಂದೂ, ಮುಸ್ಲಿಂ, ಕ್ರೈಸ್ಟು, ಸಿಕ್ಕು, ಜೈನ್ಸು ಎಲ್ಲರೂ ಇದು ಒಂದು ಮಿನಿ ಇಂಡಿಯಾ ಇದ್ದಾಗೆ ಇಲ್ಲೆಲ್ಲರೂ ಇದ್ದಾರೆ, ಎಲ್ಲ ಊರಿನವರು ಇದ್ದಾರೆ. ಸೊ ಎಲ್ಲರಿಗೂ ಯಾವ ಥರ ಜೊತೆ ತಗೊಂಡು ಹೋಗ್ಬೇಕು, ನಾವೆಲ್ಲ ಒಂದು ಅನ್ನೋ ಭಾವನೆಯನ್ನು ನಾವು ಅದನ್ನು ಮನಸ ವಾಚ ಕರ್ಮ ಮಾಡಿ ಅದನ್ನು ತೋರಿಸಿ ನಾವು ಅದನ್ನು ಎಲ್ಲರನ್ನೂ ಆ ಒಂದು ಇದಕ್ಕೆ ತರುವಂಥ ಕೆಲಸ ಮಾಡ್ತಾ ಇದ್ದೀವಿ. ಬರ್ತ್ಡೇ ಇನ್ನೊಂದು ಆಚರಣೆ ಏನಿಲ್ಲ, ಹಬ್ಬದ ಒಂದು ಆಚರಣೆ. ಅದ್ರ ಜೊತೆಗೆ ಕ್ರಿಸ್ಮಸ್ಸು, ನ್ಯೂ ಇಯರು ಮತ್ತು ಸಂಕ್ರಾಂತಿ ಎಲ್ಲ ಹಬ್ಬಗಳನ್ನ ಆಚರಿಸ್ತಾ ಇದ್ದೀವಿ. ಜೊತೆಗೆ ಮೂರು ದಿವಸನೂ medical camp, dental camp, eye camp, ಹಾಗೆ ನಾವು ಏನು ಜಾಬ್ ಫೇರ್ ಮಾಡ್ತಾ ಇದ್ದೀವಿ. ಮತ್ತು ನಾವು ಎಲ್ಲ ಈ ಆಧಾರ್ ಕಾರ್ಡ್ ಇರ್ಬೋದು, ವೋಟರ್ ಕಾರ್ಡ್ ಇರ್ಬೋದು, pension, old age pension, widow pension ಇವೆಲ್ಲನೂ ಕೊಡುವಂಥ ವ್ಯವಸ್ಥೆ ಎಲ್ಲ ರೆವೆನ್ಯೂ ಅಧಿಕಾರಿಗಳೆಲ್ಲರೂ ಇದ್ದಾರೆ ಇಲ್ಲಿ. ಸೊ ಎಲ್ರಿಗೂ ಸವಲತ್ತನ್ನು ಕೊಡಿಸುವಂಥದ್ದು, ಎಲ್ಲರ ಸೇವೆ ಮಾಡುವಂಥದ್ದನ್ನ ನಾವು ಮಾಡ್ತಾ ಇದ್ದೀವಿ. ಇದು ಮೂರು ದಿವಸ ನಡೀತದೆ. ಜನ ಏನು ಮನೆಯಿಂದ ಎಳ್ಕೊಂಡು ಬಂದು ನೀನು ಎಮ್ ಎಲ್ ಎ ಆಗುವಲ್ಲಿ, ನಾನು ಜನರ ಹತ್ರ ಬಂದೆ, ನಿಮ್ಮ ಸೇವೆ ಮಾಡ್ತೀನಿ, ಅವಕಾಶ ಕೊಡಿ, ಅವಕಾಶ ಕೊಟ್ಟಿದ್ದಾರೆ, ಅವ್ರ ಸೇವೆನ ಮಾಡ್ತಾ ಇದ್ದೀನಿ. ಸೊ ನಮ್ಮ ಏನಂದರೆ ನಾನೇನು ಮಾತು ನನ್ನ ಜನರಿಗೆ ಕೊಟ್ಟಿದ್ದೀನಿ, ಅದನ್ನು ಕಾಪಾಡುವಂಥ ಕೆಲಸ ನಾನು ಮಾಡ್ತಾ ಇದ್ದೀನಿ. ಎಲ್ಲರೂ ನನ್ನ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಎಲ್ಲರನ್ನ ಜೊತೆಗೂಡಿ ತಗೊಂಡೋಗುವಂಥ ಕೆಲಸ.
ಮಾಡ್ತಾ ಇದ್ದಾರೆ. ಈ ವೇದಿಕೆಯಲ್ಲಿ ಸತತ ಮೂರು ದಿನಗಳ ಕಾಲ ಅದೇ ಹಬ್ಬ, ಮಾನವೀಯತೆಯ ಹಬ್ಬ ಜರುಗಲಿದೆ. ಈಗಾಗಲೇ ಅನೇಕ ರಾಜಕೀಯ ನಾಯಕರು, ಹಿರಿಯ.
ಇದ್ದಾರೆ, ಸ್ವಾಮೀಜಿ ಇದ್ದಾರೆ, ಸಿಸ್ಟರ್ಸ್ ಇದ್ದಾರೆ, ಫಾದರ್ಸ್ ಇದ್ದಾರೆ, ನಮ್ಮೆಲ್ಲ ಉಲ್ಮಾಸ್ ಬಂದಿದ್ದಾರೆ. ಸ್ವಲ್ಪ ಎಲ್ಲರಿಗೂ ಅವಕಾಶ ಮಾಡಿಕೊಡಿ. ನನ್ನ ಆತ್ಮೀಯ.